ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಾವು ಎಂಟು ದಿವಸ ಹಿಂದೆ ಶಾಸಕರ ವೇತನ ಹೆಚ್ಚಳ ಆಗ್ತದೆ, ಡಬಲ್ ಆಗ್ತದೆ ಅಂತ ಹೇಳಿದ್ದು. ಹಾಗೆ ನಿನ್ನೆ ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ನಲ್ಲಿ ಇದು ವೇತನ ಮತ್ತು ಭತ್ಯೆ ಪಿಂಚಣಿ ವಿಧೇಯಕ ತಿದ್ದುಪಡಿ ಮಸೂದೆಯನ್ನು ಮಂಡನೆ ಮಾಡಿ ಅಂಗೀಕಾರ ಪಡೆದಿದ್ದಾರೆ. ರಾಜ್ಯಪಾಲರು ಇದಕ್ಕೆ ಸಹಿ ಮಾಡಬಾರ್ದಾಗಿತ್ತು, ಆದರೂ ಕೂಡ ರಾಜ್ಯಪಾಲರು ಸಹಿ ಮಾಡಿದರು. ಇದರಿಂದ ಸರ್ಕಾರಕ್ಕೆ ಅರವತ್ತೆರಡು ಕೋಟಿ ಹೆಚ್ಚು ಹೊರೆ ಬೀಳ್ತಾ ಇದೆ. ಇದು ಜನರ ಟ್ಯಾಕ್ಸ್ ಹಣ. ಸದ್ದುಗದ್ದಲವಿಲ್ಲದೆ ಇವರು ತಮ್ಮ ವೇತನವನ್ನು ಹೆಚ್ಚು ಮಾಡಿಕೊಂಡಿದ್ದಾರೆ. ಎಲ್ಲ ಶಾಸಕರು, ಎಮ್ ಎಲ್ ಎಗಳು, ಸಭಾಧ್ಯಕ್ಷರು, ಉಪಾಧ್ಯಕ್ಷರು, ಮುಖ್ಯಮಂತ್ರಿಗಳು, ಮಾಜಿ ಶಾಸಕರು ಕೂಡ ತಮ್ಮ ವೇತನವನ್ನು ಹೆಚ್ಚಳ ಮಾಡಿಕೊಂಡಿದ್ದಾರೆ. ಹಾಗಾದರೆ ಸರ್ಕಾರಕ್ಕೆ ಯಾರ್ಯಾರು ಎಷ್ಟೆಷ್ಟು ಹೊರೆಯಾಗಿದ್ದಾರೆ ನೋಡೋದಾದರೆ, ಮುಖ್ಯಮಂತ್ರಿಗಳ ವೇತನ ಈಗ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಇದೆ. ನಂತರ ಸಚಿವರ ವೇತನ ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಬಂದು ಮುಟ್ಟಿದೆ. ಮುಖ್ಯಮಂತ್ರಿ ಸಚಿವರ ಆತಿಥ್ಯ ಭತ್ಯೆ ಐದು ಲಕ್ಷ ರೂಪಾಯಿವರೆಗೆ ಏರಿದೆ. ಮನೆ ಬಾಡಿಗೆ ಭತ್ಯೆ ಎರಡೂವರೆ ಲಕ್ಷ ರೂಪಾಯಿ ಆಗಿದೆ. ಪ್ರಯಾಣ ಭತ್ಯೆ ಎರಡು ಲಕ್ಷ ರೂಪಾಯಿ. ರಾಜ್ಯ ಸಚಿವರ ಮನೆ ಬಾಡಿಗೆ ಭತ್ಯೆ ಎಪ್ಪತ್ತೈದು ಸಾವಿರ ರೂಪಾಯಿ ಇರಲಿದೆ. ನಂತರ ಸಭಾಪತಿ ಸಭಾಧ್ಯಕ್ಷರ ಮಾಸಿಕ ವೇತನ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಇದೆ. ನಂತರ ವಾರ್ಷಿಕ ಆತಿಥ್ಯ ಭತ್ಯೆ ಐದು ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸಿಕೊಂಡಿದ್ದಾರೆ. ಸಭಾಧ್ಯಕ್ಷ, ಸಭಾಪತಿ ಮತ್ತು ಮುಖ್ಯ ಸಚೇತಕರಿಗೆ ಮನೆ ಭತ್ಯೆ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ಹೆಚ್ಚಳ ಮಾಡಿಕೊಂಡಿದ್ದಾರೆ. ವಿಪಕ್ಷ ನಾಯಕನ ವೇತನ ಎಂಬತ್ತು ಸಾವಿರ ರೂಪಾಯಿ ಹೇರಿದೆ. ವಾರ್ಷಿಕ ಆತಿಥ್ಯ ಭತ್ಯೆ ಮೂರು ಲಕ್ಷ ರೂಪಾಯಿ ಇದೆ. ನಂತರ ಮುಖ್ಯ ಸಚೇತಕರ ವೇತನ ಎಪ್ಪತ್ತು ಸಾವಿರ ರೂಪಾಯಿ, ವಾರ್ಷಿಕ ಆತಿಥ್ಯ ಭತ್ಯೆ ಮೂರು ಲಕ್ಷ ರೂಪಾಯಿ. ಇನ್ನು ಶಾಸಕರ ವೇತನ ನಲವತ್ತು ಸಾವಿರದಿದ್ದು ಈಗ ಎಂಬತ್ತು ಸಾವಿರ ಆಗಿದೆ. ಕ್ಷೇತ್ರ ಭತ್ಯೆ ಒಂದು ಲಕ್ಷ ಹತ್ತು ಸಾವಿರವರೆಗೆ ಹೋಗಿ ಮುಟ್ಟಿದೆ. ಶಾಸಕರ ಪಿಂಚಣಿ ಎಪ್ಪತ್ತೈದು ಸಾವಿರ, ಹೆಚ್ಚುವರಿ ಪಿಂಚಣಿ ಇಪ್ಪತ್ತೈದು ಸಾವಿರ. ಹೀಗೆ ಸದ್ದುಗುದ್ದಲವಿಲ್ಲದೆ ಎಲ್ಲ ಸಚಿವರು ನೀನು ಚುಪ್ ನಾನು ಚುಪ್ ಅಂಥೇಳಿ ಸುಮ್ಮನೆ ಮೂರೇ ನಿಮಿಷದಲ್ಲಿ ಇದನ್ನು ಹೆಚ್ಚಳ ಮಾಡಿಕೊಂಡಿದ್ದಾರೆ. ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ನಂತರ ದಿನಗೂಲಿ ನೌಕರು ಅನೇಕ ವರ್ಷಗಳಿಂದ ತಮ್ಮ ವೇತನಕ್ಕಾಗಿ ಹೋರಾಟ ಮಾಡ್ತಾಯಿದ್ರು ಕೂಡ ಇವರು ಅದರ ಕಡೆ ಗಮನ ಹರಿಸಿಲ್ಲ. ಆದರೆ ಈಗ ಇವರು ತಮ್ಮ ಹಣವನ್ನು ಡಬಲ್ ಮಾಡಿಕೊಂಡಿದ್ದಾರೆ. ಅಂದರೆ ಶಾಸಕರು ನಲವತ್ತು ಸಾವಿರದ್ದು ಎಂಬತ್ತು ಸಾವಿರವರೆಗೆ ಹೋಗಿಬಿಟ್ಟಿದೆ. ಅಂದರೆ ಎಲ್ಲ ಕೂಡಿ ಅರವತ್ತೆರಡು ಕೋಟಿ ಹೆಚ್ಚುವರಿ ಹಣ ಖರ್ಚಾಗಲಿದೆ. ಹೀಗೆ ಮುಂದುವರೆದರೆ ಸರ್ಕಾರ ದಿವಾಳಿ ಆಗೋದರಲ್ಲಿ ಸಂಶಯ ಇಲ್ಲ. ಯಾಕಂದರೆ ಈಗಾಗಲೇ ಗ್ಯಾರಂಟಿ ಹಣಗಳಿಗೆ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಾಣಿಕೆ ಮಾಡಲಿಕ್ಕೆ ಕಸರತ್ತು ಸರ್ಕಾರ ಮಾಡ್ತಾ ಇದೆ. ಅಭಿವೃದ್ಧಿಗೆ ಹಣ ಇಲ್ಲ. ಇಂಥ ಒಂದು ಹೊತ್ತಿನಲ್ಲಿ ರಾಜ್ಯಪಾಲರು ಸಹಿ ಮಾಡಬಾರದಿತ್ತು, ಆದರೂ ಕೂಡ ಸಹಿ ಮಾಡಿದ್ದಾರೆ. ನಂತರ ದಿನಪತ್ರಿಕೆಯವರು, ಟಿ ವಿಯವರು ಇದನ್ನು ಒಂದು ಮೂಲೆಯಲ್ಲಿ ಸುದ್ದಿಯನ್ನು ಮಾಡಿದ್ದಾರೆ. ಇದನ್ನು ಖಂಡಿಸಬೇಕಾಗ್ತದೆ. ಯಾಕಂದ್ರೆ ಪ್ರಥಮ ಪೇಜಲ್ಲಿ ಬರುವಂಥ ಸಂಗತಿ ಅದು. ನಾವು ಇದನ್ನು ಬಲವಾಗಿ ಖಂಡಿಸ್ತೇವೆ. ಚಿಂತಕರು, ಸಮಾಜ ಸೇವಕರು ಕೂಡ ಇದನ್ನು ಖಂಡಿಸಬೇಕಾಗ್ತದೆ. ನಾನು ಮತ್ತು ನೀವು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ, ನಮಸ್ಕಾರ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ಆಲ್ the best. ನೀವು ಪರೀಕ್ಷೆಗೆ ಕುಳಿತುಕೊಳ್ಳೋಕ್ಕಿಂತ ಮೊದಲು, ಅಂದ್ರೆ ಪ್ರಶ್ನೆ ಪತ್ರಿಕೆ ಓದು ಓದಿದ ನಂತರ ನೀವು ಸರಳವಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ನಿಧಾನವಾಗಿ ನೀವು ಎಲ್ಲವನ್ನು ವೀಕ್ಷಣೆ ಮಾಡಿ ನಂತರ ಕೊನೆಗೆ ಏನು ಕಠಿಣ ಇದೆ ಅದನ್ನು ನೀವು ಬರೆದರೆ ನೀವು ಹೆಚ್ಚು ಮಾರ್ಕ್ಸ್ ಪಡೆಯೋದರಲ್ಲಿ ಸಂಶಯ ಇಲ್ಲ. ಒಟ್ಟಾರೆ ನಿಧಾನವಾಗಿ ನೀವು ಪ್ರಶ್ನೆ ಪತ್ರಿಕೆಯನ್ನು ಓದಿ ಸಮಾಧಾನ ಚಿತ್ತದಿಂದ ಗಾಬರಿಯಾಗದೆ ನೀವು ಪರೀಕ್ಷೆಯನ್ನು ಬರೆದು ಯಶಸ್ಸನ್ನು ತಂದುಕೊಳ್ಳಿ. ತಂದೆ ತಾಯಿಗಳಿಗೆ ನೀವು ಯಶಸ್ಸನ್ನು ತಂದು ಕೊಡ್ತೀರ ಅಂತೇಳಿ ಭಾವಿಸಿದ್ದೇವೆ. ಎಲ್ಲರಿಗೂ ಶುಭವಾಗಲಿ.